ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಪಟ್ಟಣದ ಶ್ರೀ ಚನ್ನಬಸವ ನಗರದ ಕನಕಾಚಲ ದೇವಸ್ಥಾನದ ಆವರಣದಲ್ಲಿ ಪಿಐ ಗುರುಶಾಂತ್ ದಾಶಾಳರವರ ನೇತೃತ್ವದಲ್ಲಿ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ಜನಾಂಗದವರ ಕುಂದುಕೊರತೆ ಸಭೆಯನ್ನ ಆಯೋಜಿಸಲಾಯಿತು. ಸಭೆಯಲ್ಲಿ ಸಮಾಜದ ಎಲ್ಲಾ ಹಿರಿಯರು ಮತ್ತು ಮುಖಂಡರುಗಳು, ಯುವಕರು ಭಾಗವಹಿಸಿದರು. ವರದಿ ಗಂಗಾಧರ ಆರೇರ, ಬಸವನ ಬಾಗೇವಾಡಿ.
ಅಂತ ಹೇಳಿ ಬೇರೆ ದೊಡ್ಡ ಕೇಸ್ ಇತ್ತು ನಮಗೆ. ಅದನ್ನ ಬಿಟ್ಕೊಂಡು ಏನು ಮಾಡಿದೇವೆ, ಅದು ಪತ್ತೆ ಮಾಡಬೇಕಾದ ಹೆಣ್ಮಗಳನ್ನ ಗೋಲ್ಡನ್ನ ಪತ್ತೆ ಮಾಡಿ ಕೊಡಿಸಿದ್ವಿ ನಾವು. ಸೊ ಏನಿರುತ್ತೆ, ಪೊಲೀಸ್ ಇಲಾಖೆಯ ಪ್ರಾಮಾಣಿಕ ಪ್ರಯತ್ನ. ಅದಕ್ಕೆ ನೀವು ಜೋಡಿಸಿದ್ರೆ ನೀವು ಕೈಗೆ 10 ಬಾತೆ ನಮ್ದು ಅದೇ ಐತಿ. ನಾವೇನೋ ಒಂದು ಮನೆ ಕಟ್ಬೇಕಾದ್ರೆ ಕನಿಷ್ಠ ಒಂದು 20 ಲಕ್ಷ, 25 ಲಕ್ಷ ಖರ್ಚು ಮಾಡ್ತೇವೆ. ಸಣ್ಣ ಮನೆ ಅಂತಂದ್ರೆ 15-20 ಲಕ್ಷ ಖರ್ಚು ಮಾಡ್ತೇವೆ. ಒಂದು 5,000 ಕೋಟಿ CCTV ಹಾಕೋದಿಲ್ಲ. ಆದ್ರೆ ಟೈಲ್ಸ್ ಬಗ್ಗೆ ವಿಚಾರ ಮಾಡ್ತೇವೆ, ಡೋರ್ ಬಗ್ಗೆ ವಿಚಾರ ಮಾಡ್ತೇವೆ, ಬೇರೆದ್ರ ಬಗ್ಗೆ ವಿಚಾರ ಮಾಡ್ತೇವೆ. ಆದ್ರೆ ಇದು ನಮ್ಮ ಕಣ್ಣಿಗೆ ಕಾಣೋದಿಲ್ಲ. ಮೊಬೈಲ್ ಬಂದ ನಾವು ವಿಚಾರ ಮಾಡ್ತೇವೆ. ಆದ್ರೆ ಇದು ಯಾಕೆ ಕಾಣೋದಿಲ್ಲ ನನಗಂತೂ ಅರ್ಥ ಆಗೋದಿಲ್ಲ. 5 3.5-4 ಲಕ್ಷ ರೂಪಾಯಿ ಗಾಡಿ ತಗೋತೇವೆ, 15 ರೂಪಾಯಿ ಇನ್ಸೂರೆನ್ಸ್ ಮಾಡೋದಿಲ್ಲ. ಇದು ನನಗೆ ಇದು ಸಮಸ್ಯೆ. ಬೇರೆ ದೇಶದಲ್ಲಿ ಹಾಗಿಲ್ಲ, ಬೇರೆದ್ರಲ್ಲ. ನಮ್ಮ ಸೇಫ್ಟಿ ಬಂದಾಗ ಫಸ್ಟ್ ಸೇಫ್ಟಿ ವಿಚಾರ ರಾಜಿ ಆಗ್ಬಾರ್ದು. ಯಾವುದೇ ಒಬ್ಬ ಮನೆಯಿಂದ ಹೋಗೋಕ್ಕಿಂತ ಮೊದಲು ಹೆಲ್ಮೆಟ್ ಹಾಕೊಂಡು ಹೋಗ್ಬೇಕು. ಹೆಲ್ಮೆಟ್ ಹಾಕೊಂಡು ಫಸ್ಟ್ ಇದು ಸೇಫ್ಟಿ. ನಾನು ಉಳಿದ್ರೆ ಮತ್ತೆ ನೆಕ್ಸ್ಟ್, ನಾನೇ ಇರ್ಲಿಕ್ಕಂದ್ರೆ ನೆಕ್ಸ್ಟ್ ಇಲ್ಲ. ಈಗ ನಾವು ಮನೆಯಿಂದ ಒಂದು ಅರ್ಧ ತಾಸು ಲೇಟ್ ಆದ್ರೆ ನಮ್ಗೆ 10 ಫೋನ್ ಬರ್ತವೆ. ಯೂಶುವಲಿ 9 ಗಂಟೆ ಬರೋ ವ್ಯಕ್ತಿ 10-11 ಗಂಟೆ ಬರ್ದೇ ಇದ್ರೆ ಮನೆಯಿಂದ ಏನ್ ಮಾಡ್ತಾರೆ, ನಿಮ್ಗೆ 20 ಸಲ ಕಾಲ್ ಮಾಡ್ತಾರೆ, ಎಲ್ಲಿದ್ರೆ ಏನಾಯ್ತು ಅಂತ ಕೇಳ್ತಾರೆ. ಸೊ ನಿಮ್ಗೆ ಏನಾರ ಅಚಾತುರ್ಯ ಆದ ಕರೆ ಏನಾಗುತ್ತೆ, ಅಚಾತುರ್ಯ ಆಗ್ಬಾರ್ದಂದ್ರೆ ಏನಾಗುತ್ತೆ, ಸಿಂಪಲ್ ಹೇಳ್ತಾ ಇದೀನಿ. ಪ್ರತಿ ವರ್ಷ 10 ಲಕ್ಷ ಗಟ್ಟಲೆ ಗಾಡಿ ಹೊರಗೆ ಬರ್ತವೆ ಪ್ರತಿ ವರ್ಷ. ನೀನು ನೋಡ್ರಿ, ದೀಪಾವಳಿ ಪಾಡ್ಯ ಮನೆ ಎಷ್ಟು, ಯುಗಾದಿಗೆ ಎಷ್ಟು ಗಾಡಿಗಳು ಬರ್ತವೆ. ರೋಡ್ಗಳು ಸೇಮ್ ಅದೇ, ರೋಡ್ಗಳು ಚೆನ್ನಾಗಾಗಿದೆ, ಗಾಡಿಗಳ CC ಸಂಖ್ಯೆಗಳು ಬರೋ ಹೆಚ್ಚಾಗಿದೆ, ಸ್ಪೀಡ್ ಹೊಡೆಯೋದು ಅಷ್ಟೇ ಹೆಚ್ಚಾಗಿದೆ, ವೈಲೇಷನ್ ಮಾಡೋ ಸಂಖ್ಯೆನೂ ಅಷ್ಟೇ ಹೆಚ್ಚಾಗಿದೆ. ಸೊ ರೂಲ್ಸ್ಗಳನ್ನ ಫಾಲೋ ಮಾಡಿ ಖಂಡಿತವಾಗಿ ತಕ್ಷಣ ಮೂಲ ಕಾರಣ CCTVಗಳು. ಸೊ ಮತ್ತು ನಿಮ್ಮ ಪ್ರೊಟೆಕ್ಷನ್ ಇರ್ತೈತಿ ನಿಮಗ, ವೆರಿ ವೆರಿ ಪ್ರೊಟೆಕ್ಷನ್. CCTVಗಳು ಏನಾಗ್ತವೆ, ವೆರಿ ವೆರಿ ನಿಮಗೆ ಪ್ರೊಟೆಕ್ಷನ್ ಕೊಡ್ತವೆ ಮತ್ತು ನಿಮಗೆ ಸೆಕ್ಯೂರಿಟಿ ಕೊಡ್ತವೆ. ಬಂದ ತಕ್ಷಣ ಸೈರನ್ ಹಾಕ್ತೈತಿ, ಯಾರೂ ಬರಲ್ಲ. ಮತ್ತು ನಿಮಗೆ ಏನಾಗುತ್ತೆ, ನೀವು ರೆಕಾರ್ಡಿಂಗ್ ಆಗುತ್ತೆ, ಯಾವ ಸಂಶಯ ಬಂದ್ರೆ ಚೆಕ್ ಮಾಡ್ಬೋದು, ಡಿಲೀಟ್ ಆಗೋದಿಲ್ಲ, ಏನೂ ಆಗೋದಿಲ್ಲ. ಸೊ ಮೇಜರ್ ಇವದೆ. ನಾನು ಅದೇ ಹೇಳ್ತಾ ಇರೋದು, ಕೆಲವು ಯೋಚನೆಗಳು ನಾವು ಹೆಂಗೆ ಯೋಚನೆ ಮಾಡ್ತೇವೆ ಅದೇ ಇರುತ್ತೆ. ಸಿಂಪಲ್, ನಾವು ಯೋಚನೆ ಇರಬೇಕು. ನಮ್ದು ಯೋಚನೆ ಹೇಗಿರ್ಬೇಕಂತಂದ್ರೆ ನಮ್ದು ಯಾವಾಗಲೂ ಪಾಸಿಟಿವ್ ಇರಬೇಕು. ನೆಕ್ಸ್ಟ್ ಏನಾಯ್ತು ಅಂತಂದ್ರೆ ಈ ಕಳ್ಳರ ಹಾವಳಿಗಳು ನಿಮಗೆ ಒಂದೇ ಹೇಳ್ತೀನಿ, ನಮ್ ಕಳ್ಳತನ ಆಯ್ತಂದ್ರೆ.
ಯಾವುದೇ ಒಂದು ಭಯ ಪಡ್ದೇ ಕೆಲವೊಂದು ವಿಷಯಗಳನ್ನು ಮುಕ್ತವಾಗಿ ಹೇಳ್ರಿ. ಪದೇ ಪದೇ ಒಬ್ಬರೇ ಹೇಳ್ತಿದ್ರು, ಬಹುಶಃ ಈಗ ಯಾರೋ ಒಬ್ಬರು ಬ್ರದರ್ ಹೇಳಿದ್ರು, ಆ ವಿಷಯ ಅಲ್ಲಿ ಸ್ಟೇಷನ್ದಾಗನೇ ಚರ್ಚೆ ಆಕಿತ್ತು. ಇಲ್ಲಿ ದಾಂಧಲಿ ಆಕಾವು, ಏನೋ ಗಾಂಜಾ ಸೇರ್ತಾರ ಮತ್ತು ದಾರು ಕುಡಿದು ಬಾಟ್ಲಿ ಒಗಿತಾರ, ನಮ್ಮ ಮಕ್ಳು ಏನಾರ ಅಕಸ್ಮಾತ್ ಸಣ್ಣ ಮಕ್ಳು ಏನಾರ ಇಲ್ಲಿ ಅಡ್ಡಾಡಕ್ಕೆ ಬಂದ್ರೆ ಆ ಬಾಟ್ಲಿ ಬಡ್ದು ಏನಾರ ಅನಾಹುತ ಆಗಿದ್ಯಾವು ಅಂತಕ್ಕಂಥ ವಿಷಯ ಇಟ್ಕೊಂಡು ಅಲ್ಲಿ ಚರ್ಚೆ ಆಕಿತ್ತು. ಅದಕ್ಕೆ ಇಲ್ಲೇ ಬಂದು ಅಂಥವೇನಾರ ಕಂಡ್ರೆ ಅದಕ್ಕೆ ಆ್ಯಕ್ಷನ್ ತಗೋಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಸಾಹೇಬರು ಇಲ್ಲಿ ಬಂದಿದ್ದಾರೆ. ಹೀಗಾಗಿ ಇವತ್ತು ಇಲ್ಲಿ ಬಂದಿದ್ದು ನಾವು ಇದರ ಉದ್ದೇಶ ಇಷ್ಟೇ, ನಮ್ಮ ಅಲ್ಲಿರ್ತಕ್ಕಂಥ ಎಲ್ಲ ಯುವಕರು ಏನದಾರ ಪೊಲೀಸರ ಜೊತೆ ಒಂದು ಸೌಹಾರ್ದಯುತವಾಗಿರಲಿ, ನಾವು ಅವರು ನಮ್ಗೆ ಅವ್ರು ಬರೋದ್ರಿಂದ ಮತ್ತು ನಮ್ಮ ಜನ ಇಲ್ಲಿ ಇರೋದ್ರಿಂದ ಒಂದು ಅನ್ಯೋನ್ಯತೆ ಭಾವನೆ ಬೆಳೀಲಿ, ಏನಿದ್ರು ಮುಕ್ತವಾಗಿ ಹೇಳ್ಕೊಳ್ಳಿ ಅನ್ನತಕ್ಕಂಥ ಉದ್ದೇಶ ಇಟ್ಕೊಂಡು ಇಲ್ಲಿ ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ. ಅಂದರೆ ನಾವು ಕೆಲವೊಂದು ಮುಖಂಡರಷ್ಟೇ ಅಲ್ಲಿ ಬಂದು ಏನಾದರೂ ಹೇಳ್ಬೋದು. ಇಲ್ಲಿರ್ತಕ್ಕಂಥ ವಿಷಯಗಳನ್ನು, ಇನ್ನೂ ನಡೀತಕ್ಕಂಥ ವಿಷಯಗಳನ್ನು ಇಲ್ಲಿ ಯುವಕರು ಅದನ್ನು ಅನುಭವಿಸಿರ್ತಾರೆ. ಅಂಥವೆಲ್ಲನೂ ಸಾಹೇಬ್ರ ಮುಂದೆ ನಜರಿಗೆ ತಂದ್ರೆ ಈ ಏರಿಯಾದಲ್ಲಿ ಏನಾಗ್ತಿರ್ತಾವೋ ಅಂಥ ಅಹಿತ ಘಟನೆಯನ್ನು ತಡಿಲಿಕ್ಕೆ ಒಂದು ಸಾಧ್ಯ ಆಗ್ತದ ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತಿನ ದಿವಸ ಇಲ್ಲಿ ಒಂದು ಮೀಟಿಂಗನ್ನು ಆಯೋಜನೆ ಮಾಡಿದ್ದಾರೆ.
ಮತ್ತು ನಮ್ಮ ಬಸವನ ಬಾಗೇವಾಡಿಯಲ್ಲಿ ಒಂದು Basaveshwara degree college sir. ಅಲ್ಲಿ ರಾತ್ರಿ ಹೊತ್ತಿನಲ್ಲಿ ಅಲ್ಲಿ ಸ್ವಲ್ಪ ಕುಡಿತದ ಹಾವಳಿ ಮತ್ತು ಇದು ಅಲ್ಲಿ ಹೋಗಿ ಗೇಟ್ಗೆ ಹೋಗಿ ಒಂದು ಸ್ವಲ್ಪ ಅಲ್ಲೇ ಮದ್ಯನ ಸೇವನೆ ಮಾಡಿ, ಮತ್ತು ಯಾಕಂದ್ರೆ ಅಲ್ಲಿ CCTV ಕೂಡ ಇಲ್ಲ. ಅಲ್ಲಿ ಇರ್ತಕ್ಕಂಥವ್ರು ಹಲವಾರು ಬಾರಿಗೆ ನಮ್ಗೆ ಗಮನಕ್ಕೆ ತಂದರು, ನೋಡಿರಿ ಈ ಥರ ಇದು ಮಾಡ್ತಾರೆ, ಇದು ಮಾಡ್ತಾರೆ, ಒಂದು ಸ್ವಲ್ಪ ಇದು ಮಾಡಂತ ಹೇಳ್ರಿ. ನಾನು ಈಗಾಗಲೇ BO ಸಾಹೇಬ್ರಿಗೂ ನಾವು ಅಂದೇವ್ರಿ, ಒಂದು ಸ್ವಲ್ಪ ಅಲ್ಲಿ CCTV ಒಂದು ಸ್ವಲ್ಪ ವ್ಯವಸ್ಥೆ ಮಾಡಿರಿ, ಒಂದು ಸ್ವಲ್ಪ ಅಲ್ಲಿ ರಾತ್ರಿ ಹೊತ್ತಿನಲ್ಲಿ ಇದು ಆಗ್ತದೆ ಅಂತಕ್ಕಂಥ ವಿಷಯನ ಹೇಳಿದ್ರು. ಅದ್ರ ಜೊತೆಲಿ ಈಗೇನು ಮುಂದೆ ಏನು ತಾವು ಏನು ಮುಂದೆ ಒಂದು ಕುಂದುಕೊರತೆ ಸಭೆಯನ್ನು ಕರೆದ್ರೆ ಆ ಸಭೆ.
10, 10:30, 11 ಅನ್ನಟಿಗೆ ಎಲ್ಲ ಬಂದ್ ಮಾಡ್ತಾರೆ. ಅದು ನಮಗೆ ಭಾಳ ಸಂತೋಷದ ವಿಷಯ. ಯಾಕಂದ್ರೆ ಇಲ್ಲಾಂದ್ರೆ ಬೆಳತಾನ ಕುಡಿದು ಎಲ್ಲಿ ಬೇಕಲ್ಲಿ ಗಾಡಿ ಹೊಡಿತಿದ್ರು, ಅದು ಒಂದು ತಪ್ಪೈತಿ. ಅದ್ರ ಜೊತೆಗೆ ತಮ್ಮಲ್ಲಿ ಒಂದು ವಿನಂತಿ ಏನು ಮಾಡ್ಬೇಕಂದ್ರೆ ಸರ್, ಇಲ್ಲಿ ನೈಟ್ ರನ್ದಾಗ ಬುಕ್ಕ ಹಾಕ್ತಿದ್ರು ಮೊದಲು ನಾವು ಹುಡುಗರಿದ್ದಾಗ. ಆ ಥರ ಒಂದು ಎರಡು ಬುಕ್ಕ ಇಲ್ಲೊಂದು ಈ ಕಡೆ ಆ ಬಸ್.